ನಾನು ನವೀನ ಈ ವಿಡಿಯೋ ಮಾಡ್ತಾ ಇರೋದು ಯಾಕಪ್ಪ ಅಂದರೆ, ನಾನು ನೈಟ್ ಈಗ ಬರಬೇಕಾದ್ರೆ ಬೆಡ್ತಾವ್ರಿ ಕೆರೆ ಹತ್ರ ಯಾವುದೋ ಫೋನ್ ಬಂತು ಅಂತ ಸೈಡಿಗೆ ಹಾಕಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಬೆಡ್ತಾವ್ರಿ ಕೆರೆಯಿಂದ ಮುಂದೆ ಈ ರೀತಿ ಗುಂಡಿ ಇದೆ. ಎಷ್ಟೋ ವಾಹನಗಳು ನಾನು ಇದೇ ಜಾಗದಲ್ಲಿ ನಿಲ್ಲಿಸಿದ್ರಿಂದ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಫಾಸ್ಟಾಗಿ ಬರ್ತದವೆ, ಆ ಗುಂಡಿ ಕಾಣ್ತಾ ಇಲ್ಲ. ಬೈಕ್ನವ್ರು ಬಂದರೆ ಮುಗ್ರುಸ್ ಬೀಳಬೇಕು, ಈ ರೀತಿಯಾಗಿದೆ. ಈ ವಿಚಾರನ ಪಿ ಡಬ್ಲ್ಯೂ ಡಿ ಇಲಾಖೆಗೂ ಕೂಡ ನಾನು ತಿಳಿಸಿದ್ದೆ ಮುಂಚೆ. ಬಟ್ ಇವತ್ತು ನೈಟ್ ನಾನು ಇದೇ ಜಾಗದಲ್ಲಿ ನಿಂತಿದ್ರಿಂದ ಬೆಳಗ್ಗೆ ಹೊತ್ತು ಕಾಣಲ್ಲ ಈ ಗುಂಡಿ, ಪೈಪ್ಲೈನ್ ಏನೋ ಆಗಿರೋಂಥದ್ದು, ನೈಟು ಕೂಡ ಗೊತ್ತಾಗಲ್ಲ. ಯಾವ್ದಾದ್ರು ವೆಹಿಕಲ್ ಬಂದರೆ ಅನಾಹುತಗಳು ಆಗ್ತಾ ಇದ್ದಾವೆ. ಮುಂದ್ಗಡೆ ಕೋರ್ನಳ್ಳಿಗೆ ಹೋಗೋ ರೋಡು ಕೂಡ ಕಿತ್ತೋಗಿದೆ, ಹುಣಸ್ಕಟ್ಟೆ ಗೇಟ್ ಹತ್ರನ. ಈಗ ಬಿಸ್ಲತ್ತಿದೆ, ಅಟ್ಲೀಸ್ಟ್ ಆ ರೋಡ್ ಮಾಡ್ತಾರೋ ಬಿಡ್ತಾರೋ, ಈ ಗುಂಡಿನಾರು ಮುಚ್ಚಬೇಕು. ನಮ್ಮೂರಲ್ಲೂ ಕೂಡ ಹಂಪ್ ಹಾಕ್ಬೇಕು ಅಂತ ಕೇಳಿದ್ವು. ಆ ವಿಷಯವಾಗಿ ಹೋದಾಗ ನಾನು ಇಂಜಿನಿಯರ್ ಜೆ ಇ ಅವರು ಮೋಹನ್ ಅವ್ರಿಗೆ ಹೇಳಿದ್ವು. ಬಟ್ ಯಾಕೆ ಅವರು ಕೂಡ ಇದೇ ರೋಡಲ್ಲಿ ಮೋಸ್ಟ್ಲಿ ಓಡಾಡ ಅಂತಾರು. ಅವ್ರದ್ದು ನಾನು ಕೇಳ್ಪಟ್ಟಾಗ ಯಾವ ಊರು ಗೌರಾಪುರ ಅಂತ ಹೇಳಿದ್ರು. ಅವರಿಗೂ ಕೂಡ ಈ ವಿಡಿಯೋನ ನಾನು ತಲುಪಿಸ್ಬೇಕು. ಮತ್ತು ನೀವು ಸಾಧ್ಯವಾದರೆ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯವರಿಗೆ ಯಾರ್ಯಾರು ನಿಮಗೆ ಪರಿಚಯ ಇದ್ದಾರೆ ಅಥವಾ ಯಾರ್ಯಾರಿಗೆ ಈ ಸೋಷಿಯಲ್ ಮೀಡಿಯಾ ಮುಖಾಂತರನ ಅಧಿಕಾರಿ ವರ್ಗದವರಿಗೆ, ಶಾಸಕರಿಗೆ ತಿಳಿಸ್ಬೋದು. ಯಾಕೆಂದರೆ ಈ ಅಧಿಕಾರಿಗಳು ಮೈ ಮರೆತಾಗ ಅಟ್ಲೀಸ್ಟ್ ನಮ್ಮ ಜನಪ್ರತಿನಿಧಿಗಳಾರು ಏನಾರು ಕೆಲಸ ಮಾಡಿಸ್ಬೇಕು. ಅಲ್ಲಿ ಜನಪ್ರತಿನಿಧಿಗಳು ನಿಧಿಗಳು ಮೈ ಮರೆತಾಗ ಜನಗಳಾರು ಅವ್ರನ್ನ ಎಚ್ಚೆತ್ತಿಸ್ಬೇಕು. ಈ ಕೆಲಸಗಳು ಆಗ್ದಂಗಿದ್ರೆ ಯಾವುದೋ ಪ್ರಾಣಹಾನಿ ಆದಾಗ ಅವ್ರನ್ನ ಒಂದ್ ದಿವಸ ಬ್ಯಾನರ್ ಹಾಕಿ ಹೋಗ್ಬಾ ಮತ್ತು ಮುರಳಿ ಬಾ, ಈ ಥರದ್ದೆಲ್ಲ ತಪ್ಪಾಗ್ತದೆ. ಇದು ನನ್ನ ಕಣ್ಣಿಗೆ ಇವತ್ತು ಬಿದ್ದಿತ್ತು, ನಾನು ಹಾಕಿದ್ದೀನಿ ನೋಡಿ. ಈಗ ಬೈಕ್ ಬರ್ತಾ ಇದೆ. ಆ್ಯಕ್ಚುಲಿ ಈ ರೂಟಲ್ಲಿ ಬರೋರಿಗೆ ಎಷ್ಟು ಜನ ಹೊಸ ಹೊಸಬ್ರು ಬರ್ತಿರ್ತಾರೆ. ಇಲ್ಲಿ ಗುಂಡಿ ಇದೆ ಅನ್ನೋದು ಕಾಣೋದೇ ಇಲ್ಲ, ಸಡನ್ ಗುಂಡಿ ನೋಡಿ. ಇವ್ ಇವ್ರು ಯಾರೋ ಗೊತ್ತಿದ್ದು ಬಂದಿದ್ದಾರೆ, ಓಕೆ. ಗೊತ್ತಿದ್ದಾಗ ಬರೋದವ್ರಿಗೆ ಭಾಳ ತೊಂದರೆ ಆಗುತ್ತೆ. ಈ ಕತ್ಲಲ್ಲಿ ನಾನು ವಿಡಿಯೋ ಮಾಡಿದ್ದೀನಿ, ನೋಡೋಣ. ಈ ಕತ್ಲನ್ನು ಕೂಡ ಬೆಳಕು ಮಾಡೋ ಅಂಥದ್ದು, ಈ ಗುಂಡಿನೂ ಕೂಡ ಮುಚ್ಚೋ ಅಂಥದ್ದು ಕೆಲಸ ನಮ್ಮದೇ. ಎಂತೆಂಥದ್ನೋ ಶೇರ್ ಮಾಡ್ತೀವಿ, ಮಾಡ್ಬೋದಲ್ವಾ? Okay, thank you. ನೋಡೋಣ, ಇನ್ನೊಂದು ವೆಹಿಕಲ್ ಬರ್ತಾ ಇದೆ, ಅವ್ರು ಎಷ್ಟು ಸ್ಪೀಡಾಗಿ ಬರ್ತಾರೆ ನೋಡ್ರಿ. ಯಾಕೆಂದರೆ ನಾನು ಕಣ್ಣೆದುರಿಗೆ ಒಂದು ನಾಲ್ಕೈದು ವೆಹಿಕಲ್ಗಳು ತುಂಬಾ ಜೋರಾಗಿ ಹೋಗಿ ಅದೇನೋ ಗೊತ್ತಾಗಲಿಲ್ಲ ನನಗೆ, ಶಾಕ್ ಆಗಿ ಬ್ರೇಕ್ ಹೊಡೆದಿದ್ದುಂಟು. ಅಷ್ಟರೊಳಗೆ ನನಗೆ ಅನಿಸಿತು ಈ ವಿಡಿಯೋ ಮಾಡಬೇಕು ಅಂತ ಮಾಡಿದ್ದೀನಿ. ಒಬ್ಬ ರೆಸ್ಪಾನ್ಸಿಬಲ್ ಪ್ರಜೆಯಾಗಿ ನಾನೇನು ರೆಸ್ಪಾನ್ಸಿಬಲ್ ತಗೊಬೋದು, ತಗೊಂಡಂಗಿದ್ರೆ ಏನಾಗುತ್ತೆ ಅನ್ನೋ ಅರಿವು ನಮಗಿರಬೇಕು. ನೋಡಿ, ಇವರು ಫಾಸ್ಟಾಗೆ ಬರ್ತಿದ್ದಾರೆ, ಏಕ್ದಮ್ ಶಾಕ್ ಈ ಥರ ಆಗ್ತಾಯಿದೆ. ಓಕೆ, ನಿಮ್ಮ ಅಣ್ಣನೋ ನಿಮ್ಮ ತಮ್ಮನೋ ನಿಮ್ಮ ತಂಗಿನೋ ನಿಮ್ಮ ಯಾರೋ ಗೊತ್ತಿಲ್ಲ, ಅಥವಾ ಮನುಷ್ಯ ಮನುಷ್ಯನಿಗೆ ಅಂತ ಅನ್ಕೊಂಡ್ರು ಅಥವಾ ಇನ್ಯಾರಿಗೋ ಆಗಬಾರ್ದಲ್ವ ಈ ತೊಂದರೆ, ಆಗಬಾರ್ದು ಅಂತ ಏನಾದರೂ ನಿಮಗಿದ್ದರೆ ಖಂಡಿತವಾಗಿ ಇದನ್ನು ಆ ಅಧಿಕಾರಿಗಳಿಗೆ ಮುಟ್ಟಿಸಿ. ನಾನು ಕೂಡ ಅವರ ಏನು ವಾಟ್ಸಪ್ ನಂಬರ್ಗಳಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ನಾನು ಹಾಕ್ತೀನಿ. ಧನ್ಯವಾದಗಳು.